Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಲ್ವಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಮ್ಮಮ್ಮ ಚಿಕನ್ ಸುಕ್ಕನ ಮಾಡ್ತಾ ಇದ್ದಾರೆ. ನಾವಿವತ್ತು ಕತ್ಲೆಯಲ್ಲಿ ವ್ಲಾಗ್ ಮಾಡ್ತಿದ್ದೀವಿ. ಸ ಬ್ಲರ್ ಆದರೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವಾಗ ಚಿಕನ್ ಸುಕ್ಕ ಮಾಡೋಕ್ಕೆ ಅಂತ ಬಾಣಲೆನ ಬಿಸಿ ಇಟ್ಟಿದ್ದೀವಿ. ಈಗ ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ತಾ ಇದ್ದೀವಿ. ತುಪ್ಪನ ಹಾಕೊಂಡಿದ್ದೀವಿ. ಅದು ಸ್ವಲ್ಪ ಅದ್ರ ಜೊತೆಗೆ ಸ್ವಲ್ಪ ಎಣ್ಣೆನೂ ಕೂಡ ಹಾಕೋತೀವಿ. ನೋಡಿ, ಈ ರೀತಿ ಪಲಾವ್ ಸೊಪ್ಪು ಇದನ್ನು ಹಾಕಿದರೆ ತುಂಬ ಚೆನ್ನಾಗಾಗುತ್ತೆ. ಈಗ ಎಣ್ಣೆ ಕಾದಿದೆ, ಅದಕ್ಕೆ ಸ್ವಲ್ಪ ಪಲಾವ್ ಸೊಪ್ಪನ್ನ ಹಾಕಿದ್ದೀವಿ.
ಅಮ್ಮ, ನಾನು
ಅದು ಸ್ಮೆಲ್ಲಿಗೆ ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್.
ನಾನಿತ್ತೆ ಬರ್ತದೆ ಅಮ್ಮ. ಅಮ್ಮ, ಹಾಯ್ ಫ್ರೆಂಡ್ಸ್, ಬೇಕು ಬೇಕು ತಗೊಂಡು ಬಂದಿದ್ದಾರೆ.
ನನ್ನ ತಮ್ಮ ಮಾತಾಡ್ತಿದ್ದಾನೆ, ಅವನು ಕೂಡ ವ್ಲಾಗ್ ಮಾಡ್ತಿದ್ದಾನಂತೆ.
ಅಲ್ಲಿ ಹಸಿಮೆಣಸು ತಗೊಂಡು ಬಂದು.
ಮತ್ತೆ ಈರುಳ್ಳಿ ಮೂರು ಮತ್ತು ಎರಡು ಹಸಿ ಮೆಣಸಿನ್ಕಾಯಿ ಹಾಕಿ ಫ್ರೈ ಮಾಡ್ಕೋತಿದ್ದೀವಿ. ಇದು ಎಣ್ಣೆ ಮತ್ತು ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು ಫ್ರೆಂಡ್ಸ್. ನಮ್ಮಮ್ಮ ಹೆಚ್ಚಾಗಿ ಒಲೆನಲ್ಲೇ ಅಡುಗೆ ಮಾಡ್ತಾರೆ. ನೀ ನೀವು ಒಂದ್ಸತಿ ಟೇಸ್ಟ್ ನೋಡಿ, ಒಲೆ ಒಲೆನಲ್ಲಿ ಮಾಡಿ ನಿಮ್ಮನೇಲಿ ಇದ್ದರೆ ಟೇಸ್ಟ್ ತುಂಬ ತುಂಬ ಡಿಫ್ರೆಂಟಾಗಿ ಬರುತ್ತೆ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಈಗ ಈರುಳ್ಳಿ ಫ್ರೈ ಆಗ್ತಾ ಇದೆ, ಇನ್ನೂ ಸ್ವಲ್ಪ ಫ್ರೈ ಆಗಬೇಕು. ಅಮ್ಮ ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ತಾ ಇದ್ದಾರೆ. ಇದೊಂದು ಪ್ಯಾಕ್ನ ಫುಲ್ ಹಾಕೊಳ್ಳಿ, ಚೆನ್ನಾಗಾಗುತ್ತೆ. ಇದನ್ನ ಈ ಈರುಳ್ಳಿ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ಅಮ್ಮ ಟೊಮೆಟೊ ಹಾಕ್ತಾ ಇದ್ದಾರೆ. ಸ್ವಲ್ಪ ಹುಣಸೆ ಹುಳಿನ ಬಿಸಿನೀರು ಹಾಕಿ ನೆನೆಸಿಟ್ಟಿದ್ದಾರೆ. ಇದೀಗ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ತೊಳೆದಿಟ್ಕೊಂಡಿರೋ ಒಂದೂವರೆ ಕೆ ಜಿ ಚಿಕನ್ನ ಸೇರಿಸ್ಕೊಳ್ಳೋಣ.
ಇದೀಗ ಒಂದ್ಸಲ ಮಿಕ್ಸ್ ಮಾಡಿಕೊಂಡು ಅಮ್ಮ ಇದಕ್ಕೆ ಕಲ್ಲುಪ್ಪು ಸೇರಿಸ್ಕೊಳ್ತಿದ್ದಾರೆ. ಇದಕ್ಕೆ ಈಗ ಸ್ವಲ್ಪ ಅರಿಶಿನ ಹಾಕೊಳ್ಳೋಣ. ಇದನ್ನು ಮಿಕ್ಸ್ ಮಾಡಿ ಚೆನ್ನಾಗಿ. ಹುಳಿ ರಸ ತೆಕ್ಕೊಂಡ್ಬಿಟ್ಟು ಈಗ ಇದ್ರ ರಸನ ಅದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಹುಣಸೆ ಹುಳಿ ರಸ ತೆಕ್ಕೊಂಡ್ಬಿಟ್ಟು ಈಗ ಅದನ್ನ ಅಮ್ಮ ಅದಕ್ಕೆ ಸೇರಿಸ್ಕೋತಾರೆ. ಇದನ್ನೀಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹತ್ತು ನಿಮಿಷ ಬೇಯಿಸ್ಕೊಳ್ಳೋಣ. ಅಮ್ಮ ಮಾಡಿರೋ ಚಿಕನ್ ಮಸಾಲ ಪೌಡರ್ನ ಇದಕ್ಕೆ ಆ್ಯಡ್ ಮಾಡ್ಕೊಳ್ತಿದ್ದಾರೆ. ಮೂರು ಸ್ಪೂನಷ್ಟು ಹಾಕ್ಕೊಂಡಿದ್ದು ಇದನ್ನು ಹೀಗೆ ಮುಚ್ಚಿ ಬೇಯಿಸೋಣ. ಇದು ನೀರು ಬಿಟ್ಕೊಳುತ್ತೆ. ಹತ್ತು ನಿಮಿಷ ಬೇಯಿಸ್ಕೊಳ್ಳಿ ಸಾಕು. ಒಂದು ಸ್ಪೂನಷ್ಟು ಕಾಳು ಕಾಳು ಮೆಣಸಿನ ಪುಡಿನ ಹಾಕ್ಕೊಳ್ಳೋಣ. ಇವಾಗ ಈ ಮಸಾಲನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ.
ಓಕೆ, ಇಲ್ಲಿ ನೋಡ್ತಾ ಇರ್ಬೋದು ಇವಾಗ ಚಿಕನ್ ಫ್ರೈ ಇದಿಷ್ಟು ಈ ರೀತಿಯಾಗಿದೆ. ನೀರು ಬಿಟ್ಕೊಂಡಿದೆ, ಈ ರೀತಿಯಾಗಿದೆ, ನೀರು ಬಿಟ್ಕೊಂಡು ಬೇಯ್ತಾ ಇದೆ. ಇವಾಗ ಹತ್ತು ನಿಮಿಷ ಆಗಿದೆ. ಇನ್ನೊಂದು ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ಳೋಣ. ಮಗಳು ಒಂಬತ್ತುವರೆ ಆಯಿತು, ಆದ್ದರಿಂದ ಊಟ ಮಾಡ್ಲಿಕ್ಕಂತ ಹೋದ್ಲು. ವ್ಲಾಗ್ನ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಾನು ವ್ಲಾಗ್ ಮಾಡ್ತೀನಿ ಅಂತ ಬಂದು ಸರಿ ಆಯಿತು ಬಾ ಅಂತ ವ್ಲಾಗ್ ಮಾಡು ಅಂತ ಹೇಳಿದೆ. ಇವಾಗ ಸ್ವಲ್ಪ ನಾನು ತಿಂಡಿ ತಿನ್ಕೊಂಬರ್ತೀನಿ ಅಂತ ಹೇಳಿದ್ಲು, ಹಸಿವಾಗ್ತಿದೆ ಅಂತ ಅಂದ್ಬಿಟ್ಟು. ಇದು ಸಾಂಬಾರೆಲ್ಲ ಸುಕ್ಕ ಎಲ್ಲ ರೆಡಿ ಆದಮೇಲೆ ಮತ್ತೆ ಊಟ ಮಾಡ್ತಾಳೆ. ಓಕೆ, ಇದು ಈ ರೀತಿಯಾಗಿದೆ. ಇನ್ನೊಂದು ಸ್ವಲ್ಪ ಹೊತ್ತು ಬೇಯದೆ ಆನಂತರ ಇದಕ್ಕೆ ಕಾಯಿ ತುರಿನ ಹಾಕ್ಕೊಳ್ಳೋಣ.
ಬಡ್ಕೋಬೇಕು ಜನ.
ಓಕೆ, ಇವಾಗ ಚಿಕನ್ ಬೇಯ್ತಾ ಇದೆ. ಇದು ಬೆಂದು ರೆಡಿ ಆಗಿದೆ. ಇದಕ್ಕೆ ಇವಾಗ ಕಾಯಿ ತುರಿನ ಹಾಕ್ಕೊಳ್ಳೋಣ. ನಾನು ಇದರಲ್ಲಿ ಚಿಕ್ಕ ಬಾರಿ ಏನು ದೊಡ್ಡ ಇರಲಿಲ್ಲ ಕಾಯಿ, ಅದರಿಂದ ಚಿಕ್ಕ ಕಾಯಿ ಅದರಿಂದ ಮೂರು ಹೋಳು ಕಾಯಿನ ಹಾಕ್ಕೊಂಡಿದ್ದೀನಿ. ಅದನ್ನು ಒಂದ್ಸಲ ಮಿಕ್ಸಿಗೆ ಹಾಕ್ಕೊಂಡ್ಬಿಟ್ಟು ಆನ್ ಆಫ್ ಮಾಡ್ಕೊಂಡಿದ್ದೀನಿ. ಅಷ್ಟು ಮಾಡಿಕೊಂಡ್ರೆ ಸಾಕು, ಒಂದೆರಡು ಸಲ ಈ ರೀತಿ ಆಗುತ್ತೆ. ಇದನ್ನು ಇವಾಗ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಅಮ್ಮನವರಿಗೆ ಕಾಯಿ ತುಂಬ ಹಾಕಿದರೆ ಇಷ್ಟ ಆಗುತ್ತೆ. ಇಷ್ಟೇನು ಬೇಕಂತ ಏನಿಲ್ಲ. ಇದಕ್ಕೆ ದೊಡ್ಡ ಕಾಯಿ ಹೋಳಾದರೆ ಒಂದು ಹೋಳು ಹಾಕಿದರೆ ಸಾಕು. ನಾನಿಲ್ಲಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ, ನಮ್ಮನೆಯವರಿಗೆ ಇಷ್ಟ ಅಂತ ಅಂದ್ಬಿಟ್ಟು. ಓಕೆ, ಇದನ್ನು ಮಿಕ್ಸ್ ಮಾಡ್ಕೊಳ್ತೀನಿ ಇವಾಗ.
ನೋಡ್ತಾ ಇದ್ದೀರಲ್ಲ ಚಿಕನ್ ಸುಕ್ಕ ಹೇಗಾಗ್ತಾ ಇದೆ ಅಂತ. ನೀವು ಕೂಡ ಈ ರೀತಿ ಒಂದ್ಸಲ ಮಾಡಿ ಟ್ರೈ ಮಾಡಿ, ಸೂಪರಾಗಿ ಬರುತ್ತೆ. ಕಾಯಿ ಬೇಕಾದರೆ ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ, ಖಾರನೂ ಬೇಕಾದರೆ ಕಮ್ಮಿ ಹಾಕ್ಕೋಬೋದು. ನಾನಿಲ್ಲಿ ಬ್ಯಾಡಗಿ ಮೆಣಸು ಹಾಕಿರೋದ್ರಿಂದ ಕಲರ್ ಮಾತ್ರ ಇಷ್ಟಿದೆ, ಖಾರ ಏನು ಜಾಸ್ತಿ ಇಲ್ಲ. ಅದರಿಂದ ನಾನು ಕಾಳು ಮೆಣಸಿನ ಪುಡಿನ ಕೂಡ ಹಾಕ್ಕೊಂಡಿದ್ದೀನಿ. ನಾವು ಸ್ವಲ್ಪ ಖಾರ ತಿನ್ನೋದು ಜಾಸ್ತಿನೇ, ಅದರಿಂದ ಸ್ವಲ್ಪ ಖಾರನೇ ಮಾಡ್ಕೊಳ್ತೀನಿ ನಾನು. ನೀವು ಸ್ವಲ್ಪ ಖಾರನ ಕಮ್ಮಿ ಹಾಕ್ಕೊಂಡು ಈ ರೀತಿ ಒಂದ್ಸಲ ಮಾಡಿ ಟ್ರೈ ಮಾಡಿ ಹೇಗಾಗಿದೆ ಅಂತ ಅಂದ್ಬಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಎಲ್ಲರೂ ಕೂಡ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ನಾನಿಲ್ಲಿ ಇದಕ್ಕೆ ನೀರನ್ನೆಲ್ಲ ಏನೂ ಹಾಕ್ಕೊಳ್ಳೋದಿಲ್ಲ, ಅದ್ರಲ್ಲಿ ನೀರು ಬಿಟ್ಕೊಳ್ಳುತ್ತಲ್ಲ ಅದಷ್ಟೇ ಸಾಕು. ನೀರು ಹಾಕಿದರೆ ಸ್ವಲ್ಪ ನೀರು ನೀರು ಆಗುತ್ತೆ, ಡ್ರೈ ಆಗೋದಿಲ್ಲ, ಅದರಿಂದ ನೀರು ಹಾಕಲ್ಲ. ನೋಡ್ತಾ ಇರ್ಬೋದು ಹೇಗೆ ಡ್ರೈ ಆಗಿದೆ ಅಂತ ಅಂದ್ಬಿಟ್ಟು. ಇನ್ನೂ ಸ್ವಲ್ಪ ಕಾಯಿ ಎಲ್ಲ ಡ್ರೈ ಆಗ್ತಾ ಬರುವಾಗ ಸರಿ ಆಗತ್ತೆ. ಓಕೆ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರ್ಬೋದು ಇವಾಗ ಚಿಕನ್ ಸುಕ್ಕ ರೆಡಿಯಾಗಿದೆ. ಹೇಗಾಗಿದೆ ಅಂತ ನೋಡ್ತಾ ಇರ್ಬೋದು. ಒಂದು ಸ್ವಲ್ಪನೂ ಕೂಡ ಹೊಗೆ ಬರ್ತಾ ಇದೆ, ಒಂದು ಸ್ವಲ್ಪನೂ ಕೂಡ ನೀರಿಲ್ಲ, ಫುಲ್ ಡ್ರೈ ಆಗಿದೆ. ಈ ರೀತಿ ಆಗಬೇಕು ಚಿಕನ್ ಸುಕ್ಕ, ಸೂಪರಾಗಿ ಆಗುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ಹೇಗಾಗಿದೆ ಅಂತಂದ್ಬಿಟ್ಟು ಹೇಳಿ. ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.